ಚುನಾವಣೆ ಸ್ಪರ್ಧೆ ಮಾಡ್ತೀವಿ ಅನ್ನುವಂಥ ಸ್ಪಷ್ಟತೆಗೆ ಕಾಂಗ್ರೆಸ್ ಪಾರ್ಟಿಯೂ ಬಂದಿಲ್ಲ, ಇಂಡಿಯಾ ಅಲಯನ್ಸು ಬಂದಿಲ್ಲ. ಇಂಡಿಯಾ ಅಲಯನ್ಸ್ನ ನೇತೃತ್ವ ಯಾರು ವಹಿಸ್ತಾರೆ? ಯಾರ ನೇತೃತ್ವದಲ್ಲಿ ಅವ್ರು ಚುನಾವಣೆ ಎದುರಿಸ್ತಾ ಇದ್ದಾರೆ? ಕಾಂಗ್ರೆಸ್ ಪಾರ್ಟಿಗೂ ಆ ಸ್ಪಷ್ಟತೆ ಇಲ್ಲ. ಯಾವ ಪಾಲಿಸಿ ಇಟ್ಕೊಂಡು ಜನರ ಮುಂದೆ ಹೋಗಬೇಕು ಅನ್ನೋದಕ್ಕೆ ಅವ್ರ ಹತ್ರ ನೀತಿಯೇ ಇಲ್ಲ. ನೇತಾ ನೀತಿ ಎರಡೂ ಇಲ್ಲದೇ ಇರೋ ಕಾರಣಕ್ಕೆ ಅವ್ರು ಕೇವಲ ಇಂಟಾಲರೆನ್ಸ್, ಅಸಹಿಷ್ಣುತೆ, ಎನಿಮಿಟಿ, ದ್ವೇಷ ಅದನ್ನೇ ನೀತಿಯಾಗಿ ಮಾಡಿಕೊಂಡಿದ್ದಾರೆ. ಅವರ ಮಾತುಗಳಲ್ಲಿ, ಅವರ ಹೇಳಿಕೆಗಳಲ್ಲಿ, ಅವರ ಭಾಷಣಗಳಲ್ಲಿ ವ್ಯಕ್ತ ಆಗ್ತಿರ್ತಕ್ಕಂಥ ಅಂಶ ಅದು ಕೇವಲ ದ್ವೇಷ ಮಾತ್ರ. ಈಗಾಗಲೇ ದ್ವೇಷದ ಮಾತುಗಳಿಂದ ಹಲವು ಚುನಾವಣೆಗಳಲ್ಲಿ ಅವರು ಬೆಲೆ ತೆತ್ತಿದ್ದಾರೆ. ಶ್ರೀಮತಿ ಸೋನಿಯಾ ಗಾಂಧಿಯವರು ಗುಜರಾತ್ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಹೋಗಿ ಮೌತ್ ಕಾ ಸೌದಾಗರ್ ಅಂತ ಕರೆದಿದ್ರು. ಗುಜರಾತ್ ಜನ ಅದಕ್ಕೆ ಉತ್ತರ ಕೊಟ್ಟರು.
ಸೆಂಡ್ ಆಗಿದೆ, ಸೆಂಡ್ ಮಾಡಿದ್ದೀನಿ.
ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಥಿಂಕ್ ಟ್ಯಾಂಕಲ್ಲಿ ಒಬ್ಬಾಗಿರ್ತಕ್ಕಂಥ ಮಣಿಶಂಕರ್ ಅಯ್ಯರ್ ಚಾಯ್ವಾಲಾ ಚಾಯ್ ಬೇಜ್ನೆ ಕೆ ಲಿಯೇ ಲಾಯಕ್ ಅಂತೇಳಿ ಹೇಳಿದ್ರು.
ಹೌದು ಸರ್.
ಚಾಯ್ ಪೇ ಚರ್ಚಾ ಮೂಲಕ ಚಾಯ್ವಾಲನ ತಾಕತ್ತನ್ನ ತೋರಿಸಿ ಚಾಯ್ವಾಲ ದೇಶದ ಪ್ರಧಾನಮಂತ್ರಿ ಆದರು. ಅವ್ರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಲಾಯಕ್ಕಲ್ಲ, ಬರೀ ಚಾಯ್ ಮಾರಾಟ ಮಾಡ್ಲಿಕ್ಕೆ ಮಾತ್ರ ಲಾಯಕ್ ಅಂತೇಳಿ ಅಪಮಾನ ಮಾಡೋ ಕೆಲಸ ಮಾಡಿದ್ರು.
ಹೌದು.
ದುಡಿಯುವ ವರ್ಗಕ್ಕೆ ಅಪಮಾನ ಮಾಡೋ ಕೆಲಸ ಮಾಡಿದ್ರು. ದುಡಿಯುವ ಜನ, ಆ ವರ್ಗ ಮೋದಿಯವರನ್ನ ಆರಿಸೋ ಮೂಲಕ, ಬಿ ಜೆ ಪಿಯನ್ನು ಗೆಲ್ಲಿಸೋದ್ರ ಮೂಲಕ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಕೊಟ್ಟರು. ಆದರೂ ಬುದ್ಧಿ ಬಂದಿಲ್ಲ ಕಾಂಗ್ರೆಸ್ಸಿಗೆ. ಪವನ್ ಖೇರಾ ಅವರ ಸ್ಪೋಕ್ಸ್ ಪರ್ಸನ್ ಮೋದಿ ಸಾವನ್ನು ಬಯಸಿದ್ರು, ಮೋದಿ ಸಾಯ್ಲಿ ಅಂತ ಹೇಳಿದ್ರು. ಇನ್ನು ಕೇಸ್ ಎದುರಿಸ್ತಾ ಇದ್ದಾರೆ ಅವರು.
ಸಿ ಟಿ ರವಿ.
ಎ I C C ಅಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಯವರು ಪ್ರಧಾನಮಂತ್ರಿಯನ್ನ ವಿಷಸರ್ಪಕ್ಕೆ ಹೋಲಿಸಿದ್ರು.
ಸಿ ಟಿ ರವಿ ಸಿ ಟಿ ರವಿ ರೀ.
ಬೆಳಗ್ಗೆ ಎದ್ದು ಮೋದಿ ಮುಖ ನೋಡಬೇಡಿ ಅಂತ ಹೇಳಿದರು.
ಸಿಕ್ಸ್ ನೋಡಿ.
ಪ್ರಿಯಾಂಕ್ ಖರ್ಗೆ ಅವರು ಚೋರ್ ಗುರು ಚಾಂಡಾಲ್ ಶಿಷ್ಯ ಅಂತ ಟ್ವೀಟ್ ಮಾಡಿದ್ರು ಅವ್ರ ಮಗ. ಸನ್ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಅವರು ಅವರು ಅವ್ರು ಹೇಳಿದ ಹೇಳಿಕೆ ನಾನು ಇಲ್ಲಿ ಉಲ್ಲೇಖ ಮಾಡ್ಲಿಕ್ಕೆ ಬರಲ್ಲ. ಹೊರಗೆ ಎಷ್ಟು ಸಭ್ಯತೆ ಸಭ್ಯ ರಾಜಕಾರಣಿ ಥರ ಕಾಣ್ತಾರೆ ಪರಮೇಶ್ವರ್ ಅವರು, ಅವ್ರ ಮಾತನ್ನ ಕೇಳಿದಾಗ ಅವರ ಅಂತರಂಗದಲ್ಲಿ ಸಭ್ಯತೆ ಉಳಿದಿಲ್ಲೇನೋ ಅಂತ ಅನಿಸ್ತು ನನಗೆ. ಸನ್ಮಾನ್ಯ ಶಿವರಾಜ್ ತಂಗಡಗಿ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು, ಯಾರಾದರೂ ನೋಡ್ಬಿಟ್ರೆ ನಾಡಿನ ಸಂಸ್ಕೃತಿಯನ್ನೇ ಹೀಗೇನೋ ಅಂತ ಅನಿಸ್ಬೇಕು. ಮೋದಿ ಮೋದಿ ಅಂತ ಹೇಳಿ ಹೇಳುವಂಥ ಯುವಜನರಿಗೆ ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳಿದರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಿಜೆಪಿಯವ್ರ ಮನೆ ಹಾಳಾಗಲಿ ಅಂತ ಶಾಪ ಕೊಟ್ಟರು. ತಪಸ್ವಿ ಶಾಪ ಕೊಟ್ಟರೆ, ಪತಿರ್ವತೆ ಶಾಪ ಕೊಟ್ಟರೆ ತಟ್ಟುತ್ತೆ ಅಂತ ಹೇಳ್ತಾರೆ. ಇನ್ನು ಸಿದ್ದರಾಮಯ್ಯನವ್ರ ಪಾತಿರೋತ್ಯ ನಮಗೆ ಗೊತ್ತಿರೋದೆ, ಅವ್ರ ತಪಸ್ಸಿನ ಬಗ್ಗೆನೂ ನಮ್ಗೆಲ್ರಿಗೂ ಗೊತ್ತಿರೋದೆ. ಅವ್ರೇನಾದ್ರು ಹೇಳಿದ್ರೆ ಅದು ಅವರಿಗೆ ಉಲ್ಟಾ ಆಗುತ್ತೆ. ಯಾಕೆಂದ್ರೆ ಈ ಹಿಂದೆಲ್ಲ ಒಂದೇ ಒಂದು ಸೀಟ್ ಬರಲ್ಲ ಬಿ ಜೆ ಪಿಗೆ ಅಂತ ಶಾಪ ಕೊಟ್ಟಿದ್ರು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ. ಅವ್ರ ಶಾಪ ತಟ್ಟಿ ಕಾಂಗ್ರೆಸ್ಸಿಗೊಂದು ಜನತಾದಳಕ್ಕೊಂದು ಅವತ್ತು ಬಂದಿತ್ತು, ಒಂದೊಂದೇ ಸೀಟ್ ಬಂದಿತ್ತು. ಬಹುಶಃ ಈಗಿನ ಅವ್ರ ಶಾಪ ಅವರಿಗೆ ತಿರುಗುಬಾಣ ಆದರೆ ಆ ಹತ್ತೊಂಬತ್ತರ ಫಲಿತಾಂಶ ಮರುಕಳಿಸ್ಬೋದು ತಿರುಗುಬಾಣ ಆದರೆ. ನಮಗೇನೋ ಅವ್ರ ಮನೆ ಹಾಳಾಗಕ್ಕೆ ಇಷ್ಟ ಇಲ್ಲ. ಆದರೆ ಇದನ್ನು ನೋಡಿದಾಗ ಏನಾಗುತ್ತೆ, ಕಾಂಗ್ರೆಸ್ ಮನಸ್ಥಿತಿ ಒಂದು ಅವರಿಗೆ ಸೋಲಿನ ಹತಾಶೆ ಕಾಡ್ತಿರ್ಬೋದು. ಜನನೇ ಮೋದಿ ಮೋದಿ ಅಂತ ಅಂತಿರೋದ್ರಿಂದ ಅಸಹಾಯಕತೆಯೂ ಕಾಡ್ತಿರ್ಬೋದು. ಹತಾಶೆ ಮತ್ತು ಅಸ ಅಸಹಾಯಕ ಅಸಹಾಯಕತೆ ಅದ್ರ ಪರಿಣಾಮ ಈ ಕೈಲಾಗ್ದವನು ಮೈ ಪರ್ಚ್ಕೊಂಡ ಅಂತ ಗಾದೆ ಮಾತಿದೆಯಲ್ಲ, ಆ ಕೈಲಾಗ್ದವನು ಮೈ ಪರ್ಚ್ಕೊಂಡ ರೀತಿಯಲ್ಲಿ
ಯೂಟ್ಯೂಬ್ ಯೂಟ್ಯೂಬ್
ಇವರು ದ್ವೇಷ ಮತ್ತು ಅಸಹಿಷ್ಣುತೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಇವ್ರ ನಾಯಕರು ರಾಹುಲ್ ಗಾಂಧಿಯವರು ವಿದೇಶಕ್ಕೆ ಹೋಗಿ ಭಾರತದ ಭಾರತವನ್ನು ಅಪಮಾನ ಮಾಡುವಂಥ ಕೆಲಸವನ್ನು, ಅಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗಿರುವ ಬಗ್ಗೆ ಇರುವಂಥ ವಿರೋಧ ಮತ್ತು ದ್ವೇಷವನ್ನು ಭಾರತ ಮತ್ತು ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ, ಭಾರತದ ಸಹಿಷ್ಣುತೆ ಅದನ್ನೆಲ್ಲ ಪ್ರಶ್ನಿಸಿ ಅಪಮಾನ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಇಷ್ಟು ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಶಕ್ತಿಗಳು ಮಧ್ಯಪ್ರವೇಶ ಮಾಡಬೇಕು ಅಂತ ಅವ್ರು ಬಯಸಿದ್ರು. ಅಂದರೆ ನಮ್ಮ ದೇಶದ ಸಮಗ್ರತೆಗೆ ಧಕ್ಕೆಯಾಗೋ ರೀತಿಯಲ್ಲಿ ಅವ್ರು ಮಾತಾಡಿದ್ರು. ಇಷ್ಟಕ್ಕೆ ಮಾತ್ರ ಇದೆಯಾ? ಇಂಡಿಯಾ ಅಲಯನ್ಸು ಅದನ್ನು ಮುಂದುವರಿಸಿದೆ. ಡಿ ಎಂ ಕೆ ನಾಯಕರು ಪ್ರತಿನಿತ್ಯ, ಅದು ಸ್ಟಾಲಿನ್ನಿಂದ ಮೊದಲುಗೊಂಡು, ಮುಖ್ಯಮಂತ್ರಿ ಸ್ಟಾಲಿನ್ ಅವರಿಂದ ಮೊದಲುಗೊಂಡು ಡಿ ಎಂ ಕೆ ಯುವರಾಜ ಉದಯನಿಧಿ ಸ್ಟಾಲಿನ್ರವರೆಗೆ, ಇನ್ನೊಬ್ಬ ಸಚಿವ ಅನಿತಾ ರಾಧಾಕೃಷ್ಣನ್ವರೆಗೆ ದ್ವೇಷದ ಮಾತುಗಳನ್ನೇ ಆಡ್ತಿದ್ದಾರೆ. ಅವರ ದ್ವೇಷದ ಮಾತುಗಳ ಗಮನಿಸಿದಾಗ ಅರ್ಥ ಆಗದೇನು ಅಂದರೆ, ಅವರು ಹತಾಶರಾಗಿದ್ದಾರೆ. ಮೂರನೇ ಬಾರಿಗೂ ಪ್ರಧಾನಮಂತ್ರಿ ಮೋದಿ ಆಗ್ಬಿಡ್ತಾರಲ್ಲ ಅನ್ನುವಂಥ ಅಸಹಾಯಕತೆ ಅವರ ಬಾಯಿನಲ್ಲಿ ದ್ವೇಷದ ಮಾತುಗಳನ್ನು ಆಡಿಸ್ತಾ ಇದೆ. ಅವ್ರಿಗೆ ಮಾಡ್ತಿರೋ ಕೆಲಸ ಎರಡೇ ಅವರ ಅಜೆಂಡಾ, ಒಂದು ಸುಳ್ಳು ಹೇಳೋದು, ಇನ್ನೊಂದು ದ್ವೇಷ ಕಾರೋದು. ಸುಳ್ಳು ಮತ್ತು ದ್ವೇಷವನ್ನು ಅಜೆಂಡಾ ಆಗಿ ಇಟ್ಕೊಂಡು ಜನರ ವಿಶ್ವಾಸ ಗಳಿಸೋದಕ್ಕೆ ಸಾಧ್ಯ ಇಲ್ಲ. ನಾವಾದರೂ, ನಮ್ಮ ಪ್ರಧಾನಮಂತ್ರಿಗಳಾದರೂ ಅವರೊಂದು ವಿಷನ್ ಇಟ್ಕೊಂಡು ಮಿಷನ್ ಮೂಡಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ವಿಷನ್ನು ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತಕ್ಕೆ ಸ್ವತಂತ್ರ ಬಂದು ನೂರು ವರ್ಷ ಆಗುತ್ತೆ. ಆ ಅಮೃತ ಕಾಲದ ಸಂದರ್ಭದಲ್ಲಿ ಭಾರತ ಎಲ್ಲ ಕ್ಷೇತ್ರಗಳಲ್ಲೂ ನಂಬರ್ ಒನ್ ಸ್ಥಾನಕ್ಕೆ ಇರಬೇಕು ಜಗತ್ತಿನಲ್ಲಿ, ಪಾಸಿಟಿವ್ ಆಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಒಂದು ಸಾಮರ್ಥ್ಯಶಾಲಿ ರಾಷ್ಟ್ರ ಆಗಬೇಕು. ಅದು ಮೋದಿಯವರ ವಿಷನ್. ಅದಕ್ಕಾಗಿ ಇಡೀ ವ್ಯವಸ್ಥೆಯನ್ನು ಅಮೃತ ಕಾಲಕ್ಕಾಗಿ ಜೋಡಿಸಿ ಕೆಲಸ ಮಾಡ್ತಿದ್ದಾರೆ. ತಾನೂ ಹದಿನೆಂಟು ಗಂಟೆ ಕೆಲಸ ಮಾಡ್ತಾರೆ, ಆ ರೀತಿ ಒಂದು ಶಕ್ತಿ ತುಂಬ ಕೆಲಸ ಮಾಡ್ತಿದ್ದಾರೆ. ಕಾಂಗ್ರೆಸ್ ಹತ್ರ no vision, no mission. Karnataka Congress ಹತ್ರ ಇರೋದು ಬರೀ ಕಮಿಷನ್ ಮಾತ್ರ, ಓನ್ಲಿ ಫಾರ್ ಕಮಿಷನ್.
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಅವ್ರದ್ದು. ಏನಿದೆ ಹೇಳಿ, ಒಂದು ವರ್ಷದಲ್ಲಿ ನೀವು ಹತ್ತು ತಿಂಗಳಾಯಿತು, ಬರೀ ಬಾಯಿ ಮಾತಿನ ಹೊರತುಪಡಿಸಿ ಏನು ಮಾಡಿದಾರೆ ಕೇ ಅಂತ ಕೇಳಿದ್ರೆ ಏನೂ ಇಲ್ಲ ಉತ್ತರ ಸಿದ್ದರಾಮಯ್ಯನವ್ರ ಹತ್ರ. ಮೂಲಸೌಕರ್ಯ ಅಭಿವೃದ್ಧಿ ಏನು ಮಾಡಿದ್ದೀರಿ ಅಂದ್ರೆ ಉತ್ತರ ಇಲ್ಲ. ಬರೀ ಭಾಷಣಕ್ಕೆ ಮಾತ್ರ, ರೈತರ ಹಿತ ಭಾಷಣಕ್ಕೆ ಮಾತ್ರ ಸೀಮಿತ. ರೈತರ ಆತ್ಮಹತ್ಯೆ ನಿರಂತರ ನಡೀತಾ ಇದೆ, ಬರಗಾಲ ಕಾಡ್ತಾ ಇದೆ, ಬರ ಪರಿಹಾರದ ಕಾಮಗಾರಿ ಬರೀ ಭಾಷಣಕ್ಕೆ ಮಾತ್ರ ಸೀಮಿತ, ಮೇಕೆದಾಟು ಅದು ಭಾಷಣಕ್ಕೆ ಮಾತ್ರ ಸೀಮಿತ. ಅವ್ರದ್ದೇ ಇಂಡಿಯಾ ಅಲಯನ್ಸು ತನ್ನ ಪ್ರಣಾಳಿಕೆಯಲ್ಲಿ ಹಾಕುತ್ತೆ ವಿರೋಧ ಮಾಡಿ. ಒಂದು ಶಬ್ದ ಡಿ ಎಂ ಕೆ ನಿಲುವನ್ನು ಖಂಡಿಸಿ ಒಂದು ಶಬ್ದ ಪಾದಯಾತ್ರೆ ಮಾಡಿದ ಪ್ರವೀಣ್ರಿಂದ ಒಂದು ಶಬ್ದ ಬರಲಿಲ್ಲ ಡಿ ಎಂ ಕೆ ನಿಲುವನ್ನು ಖಂಡಿಸಿ. ಧಮಕಿ ಹಾಕ್ಬೇಕಿತ್ತು ಇವ್ರು ನಿಜವಾದ ಬಗ್ಗೆ ಕಾಳಜಿ ಇದ್ದಿದ್ರೆ, ನಿಮ್ಮ ನಿಮ್ಮ ಮೈತ್ರಿ ಕಳ್ ಮುಂದುವರ್ಸೋದಿಲ್ಲ, ನಿಮ್ಮ ಸಂಬಂಧ ಕಡ್ಕೊಳ್ತೀವಿ ಅಂತ ಹೇಳಬೇಕಿತ್ತು ಕರ್ನಾಟಕದ ಬಗ್ಗೆ ಇವ್ರಿಗೆ ಕಾಳಜಿ ಇದ್ರೆ. ಏನು ಮಾತಾಡಲಿಲ್ಲ. ಒಂದು ಹನಿ ನೀರು ಬಿಡಲ್ಲ ಅಂತ ಭಾಷಣದಲ್ಲಿ ಹೇಳಿದ್ರು, ಭಾಷಣದಲ್ಲಿ ಹೇಳಿದ್ದು ಮಾತ್ರ ನೀರನ್ನು ಹರಿಸಿದ್ರು. ಇವತ್ತು ಕುಡಿ ಒಂದೊಂದು ಹನಿ ನೀರಿಗೆ, ಕುಡಿಯೋ ನೀರಿಗೆ ಒದ್ದಾಡೋ ಸ್ಥಿತಿ ಇದೆ. ಬಹುಶಃ ನನಗೆ ಗೊತ್ತಿದ್ದಂಗೆ ಹೋಳಿ ಆಡೋದಕ್ಕೂ ವಾಟರ್ ಕೇರ್ ಸಿಟಿ ಬರುತ್ತೆ ಅಂತ ನಾವಂತೂ ಅನ್ಕೊಂಡಿರ್ಲಿಲ್ಲ. ಕುಡಿಯೋಕ್ಕೂ ನೀರಿಲ್ಲ, ಹೋಳಿ ಆಡೋದಕ್ಕೂ ವಾಟರ್ ಕೇರ್ ಸಿಟಿ, ಇದು ಇವ್ರದ್ದು ಸ್ಥಿತಿ. ಇದು ಕೇವಲ ಬಡಾಯಿ ಮಾತ್ರ ಇವ್ರದ್ದು. ಹಾಗಾಗಿ ಇವರು ಬರೀ ದ್ವೇಷವನ್ನು ಬಂಡವಾಳ ಮಾಡ್ಕೊಂಡಿದ್ದಾರೆ. ನನಗನ್ಸುತ್ತೆ ಕಾಂಗ್ರೆಸ್ ಸ್ಟ್ರಾಟಜಿ ಮಾಡಿಕೊಂಡು ದಲಿತ ಸಚಿವರ ಬಾಯಿಯಿಂದ ಕಾಂಗ್ರೆಸ್ ತನ್ನ ಮಾತನ್ನು ಹೇಳಿಸ್ತಾ ಇದೆ. ಅದು ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಪರಮೇಶ್ವರ್ ಅವರು, ಶಿವರಾಜ್ ತಂಗಡಗಿ ಅವರು, ಇವ್ರನ್ನೇ ಮುಂದೆ ಬಿಟ್ಟು ರಾಜಣ್ಣ ಅವರು ಹೇಳಿಸ್ತಿರೋದು ನೋಡಿದ್ರೆ ಅವ್ರನ್ನ ಗುರಾಣಿಯಾಗಿ ಮಾಡಿಕೊಂಡು ಕಾಂಗ್ರೆಸ್ ತಾನ ತನ್ನ ಮಾತುಗಳನ್ನು, ಅಜೆಂಡಾವನ್ನು, ಕಾಂಗ್ರೆಸ್ ಅಜೆಂಡಾವನ್ನು ಅವ್ರನ್ನ ಅವ್ರ ಮೂಲಕ ಬಳಕೆ ಮಾಡ್ಕೊಳ್ತಿದ್ದಾರೆ, ಮಾತಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ನಾವು ನಮ್ಮ ನೇತೃತ್ವ, ನರೇಂದ್ರ ಮೋದಿಜಿಯವರ ನೇತೃತ್ವ, ಜಗತ್ತು ಮೆಚ್ಚಿದ ನೇತೃತ್ವ ಮತ್ತು one of the successful prime minister, ಹತ್ತು ವರ್ಷದಲ್ಲಿ ಕಳಂಕವಿಲ್ಲದ ಆಡಳಿತ, ಜಗತ್ತಿನ ಜಿ ಡಿ ಪಿ ಕುಸಿದಾಗ ಭಾರತದ G D P positive growth, ಇದೆಲ್ಲದನ್ನ ಮುಂದಿಟ್ಟು ಜನರ ಮುಂದೆ ಬಡವರಿಗೆ ಮಾಡುತ್ತಿರುವಂಥ ಸಹಾಯ, ಇವುಗಳನ್ನು ಮುಂದಿಟ್ಕೊಂಡು ನಾವು ಚುನಾವಣೆಯನ್ನು ಎದುರಿಸ್ತೀವಿ. ಇನ್ನೊಂದು ಅವರು ಸುಳ್ಳನ್ನು ಹೇಳ್ತಾ ಇರೋದು, ಕೇಂದ್ರದಿಂದ ನಮಗೆ ತೆರಿಗೆಯಲ್ಲಿ ತಾರತಮ್ಯ ಆಗ್ತಾ ಇದೆ.
ನಿರಂತರವಾಗಿ ಪುಂಖಾನುಪುಂಖವಾಗಿ ಸುಳ್ಳು ಹೇಳ್ತಾ ಇದ್ದಾರೆ. ತೆರಿಗೆ ವಂಚನೆ ಆಗ್ತಾ ಇದೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ. ನಿನ್ನೆ ಜೈರಾಮ್ ರಮೇಶ್ ಅವರು ದೇ ರಮೇಶ್ ಅವರು ದೆಹಲಿನಲ್ಲೂ ಹೇಳಿದ್ದಾರೆ, ವರಿಷ್ಠ ಕಾಂಗ್ರೆಸ್ ನಾಯಕರು, ರಾಜ್ಯಸಭಾ ಸದಸ್ಯರು. ಇಲ್ಲಿ ಕೃಷ್ಣ ಬೈರೇಗೌಡರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಲೋಕಸಭೆನಲ್ಲೇನೆ ಮತ್ತು ರಾಜ್ಯಸಭೆನಲ್ಲೇನೆ ಉತ್ತರ ಕೊಡೋ ಸಂದರ್ಭದಲ್ಲಿ ಸಂಸತ್ನಲ್ಲಿ ಕೇಂದ್ರದ ಹಣಕಾಸು ಖಾತೆ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಬಹಳ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ. ಹಣಕಾಸು ಆಯೋಗ ತನ್ನ ಅಂತಿಮ ವರದಿಯಲ್ಲಿ ಯಾವುದೇ ರೀತಿಯ ಶಿಫಾರಸನ್ನ, ವಿಶೇಷ ಅನುದಾನದ ಶಿಫಾರಸು ಮಾಡಿಲ್ಲ ಅಂತ ಹೇಳಿದ್ದಾರೆ. ಸಂಸತ್ನಲ್ಲಿ ಸುಳ್ಳು ಹೇಳಿದ್ರೆ ಅದು ಹಕ್ಕುಚ್ಯುತಿಯಾಗತ್ತೆ, ಸುಳ್ಳು ಹೇಳಲಿಕ್ಕೆ ಬರಲ್ಲ. ಸಂಸತ್ನಲ್ಲಿ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ, ಜೈರಾಮ್ ರಮೇಶ್ ಅವರಾಗಲಿ ಅಥವಾ ಕಾಂಗ್ರೆಸ್ನ ಯಾವುದೇ ಸಂಸದರಾಗಲಿ ಅಲ್ಲಿ ಪ್ರಶ್ನೆ ಮಾಡಲಿಲ್ಲ, ಒಂದು ಚಕಾರನೂ ಎತ್ತಲಿಲ್ಲ. ಇವರ ಹತ್ರ ಏನಾದ್ರು ದಾಖಲೆಗಳಿದ್ದಿದ್ರೆ ಇವರು ಹಕ್ಕುಚ್ಯುತಿ ಮಂಡಿಸೋದಕ್ಕೆ ಬರ್ತಿತ್ತು. ಅಲ್ಲಿ ತೆಪ್ಪಗಿದ್ದು ಹೊರಗಡೆ ಬಂದು ತಪ್ಪು ದಾರಿಗೆಳೆಯೋ ಕೆಲಸ ಮಾಡ್ತಿದ್ದಾರೆ. ಒಳಗೆ ತೆಪ್ಪಗಿದ್ದು ಹೊರಗೆ ಬಂದು ತಪ್ಪು ದಾರಿಗೆಳೆಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಾಯಿ ಬಿಟ್ಟರೆ ಬಹಿರಂಗ ಚರ್ಚೆಗೆ ಬನ್ನಿ ಅಂತ ಹೇಳ್ತಿದ್ದಾರೆ, ನ್ಯಾಯಾಲಯಕ್ಕೂ ಹೋಗ್ತೀವಿ ಅಂತ ಹೇಳಿದ್ದಾರೆ. ನ್ಯಾಯಾಲಯದಲ್ಲಿ ನಿಮ್ಮ ಹತ್ರ ಇರೋ ದಾಖಲೆಗಳನ್ನು ಯಾವ ರೀತಿ ಅನ್ಯಾಯ ಆಗಿದೆ ಅಂತ ಮಂಡಿಸೋದಕ್ಕೆ ನಿಮ್ಗೆ ಅವಕಾಶ ಇದೆ. ನಾನು ನಿಮ್ಮನ್ನೇ ಕೇಳ್ತೇನೆ ಮಾನ್ಯ ಮುಖ್ಯಮಂತ್ರಿಗಳನ್ನ, ನಿಮ್ಮ ಹತ್ರ ದಾಖಲೆಗಳಿದ್ರೆ ಯಾವ್ಯಾವ ಅನುದಾನ ಬಾಕಿ ಇದೆ ಅಂತ ಪಟ್ಟಿ ಬಿಡುಗಡೆ ಮಾಡಿ. ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಜಿ ಎಸ್ ಟಿಯನ್ನು ಆರಂಭದಲ್ಲಿ ನೀವು ಸ್ವಾಗತ ಮಾಡಿದ್ರಿ ಜಾರಿಗೆ ಬಂದಾಗ. ಯಾವಾಗ ನಿಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ವಿರೋಧಿಸಿದ್ರು ಆಮೇಲೆ ಉಲ್ಟಾ ಹೊಡೆದ್ರಿ. ಈಗಲೂ ನನಗನ್ಸುತ್ತೆ ನಿಮ್ಮದು ಸ್ವಂತ ವಿವೇಚನೆ ಮಾತಲ್ಲ. ಯಾಕೆಂದರೆ ನೀವು ಜಿ ಎಸ್ ಟಿ ಕೌನ್ಸಿಲಿಗೆ ನೀವೇ ಹೋದಾಗ ನೀವೇ ಸರ್ಕಾರದ ಪರವಾಗಿ ನೀವೇ ಹೋಗಿದ್ದೀರಿ, ಅಲ್ಲಿ ಯಾವುದೇ ಆಕ್ಷೇಪಣೆಗಳನ್ನು ನೀವು ಸಲ್ಲಿಸಿಲ್ಲ. ಇಲ್ಲಿ ಬಂದು ಉಲ್ಟಾ ಹೊಡೆಯೋ ಕೆಲಸವನ್ನು ಮಾಡ್ತಾ ಇದ್ದೀರಿ. ನನಗಿರೋ ಮಾಹಿತಿ ಪ್ರಕಾರ ಹದಿಮೂರನೇ ಹಣಕಾಸು ಆಯೋಗದವರೆಗೆ, ಒಂದನೇ ಹಣಕಾಸು ಆಯೋಗ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಪ್ರಾರಂಭ ಆಯಿತು. ಹದಿಮೂರನೇ ಹಣಕಾ ಒಂದನೇ ಹಣಕಾಸು ಆಯೋಗ ಪ್ರಾರಂಭ ಆದಾಗ ರಾಜ್ಯಕ್ಕೆ ಕೊಡ್ತಿದ್ದಂಥ ತೆರಿಗೆ ಪಾಲು ಶೇಕಡ ಇಪ್ಪತ್ತೆರಡು ಪಾಯಿಂಟ್ ಒಂದು ಏಳು, ಶೇಕಡ ಇಪ್ಪತ್ತೆರಡು ಪಾಯಿಂಟ್ ಒಂದು ಏಳು ಮಾತ್ರ ಒಂದನೇ ಹಣಕಾಸು ಆಯೋಗದಲ್ಲಿ ರಾಜ್ಯಕ್ಕೆ ಕೊಡ್ತಿದ್ದಂಥ ಟ್ಯಾಕ್ಸ್ ಡೆವಲ್ಯೂಷನ್ ತೆರಿಗೆ ಪಾಲು. ಹದಿಮೂರನೇ ಹಣಕಾಸು ಆಯೋಗ ಬಂದಾಗ ಅದು ಮೂವತ್ತೆರಡು ಪ್ರತಿಶತಕ್ಕೆ ಏರಿಕೆಯಾಗಿತ್ತು. ಅಂದರೆ ಹನ್ನೊಂದನೇ ಹಣಕಾಸು ವರದಿನಲ್ಲಿ ಇಪ್ಪತ್ತೊಂಬತ್ತು ಪಾಯಿಂಟ್ ಐದು, ಹೀಗೆ ಏರ್ತಾ ಏರ್ತಾ ಹದಿಮೂರನೇ ಹಣಕಾಸು ಆಯೋಗದಲ್ಲಿ ಶೇಕಡ ಮೂವತ್ತೆರಡಕ್ಕೆ. ಎರಡು ಸಾವಿರದ ಹದಿನಾಲ್ಕರ ನಂತರ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಅವ್ರು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಾಗ ತೆರಿಗೆನಲ್ಲಿ ಕಡಿಮೆ ಪಾಲು ಬರ್ತಾ ಇದೆ ಅನ್ನೋ ಧ್ವನಿ ಎತ್ತಾ ಇದ್ರು. ಪ್ರಧಾನಮಂತ್ರಿ ಆದ ತಕ್ಷಣ ಟ್ಯಾಕ್ಸ್ ಡೆವಲ್ಯೂಷನ್ ತೆರಿಗೆ ಪಾಲನ್ನು ಶೇಕಡ ನಲವತ್ತೆರಡಕ್ಕೆ ಹತ್ತು ಪರ್ಸೆಂಟ್ ಒಂದೇ ಸರಿ ಏರಿಸಿದರು. ಹದಿನಾಲ್ಕನೇ ಹಣಕಾಸು ಆಯೋಗದಿಂದ ಮೂವತ್ತೆರಡು ಶೇಕಡ ಇದ್ದಿದ್ದು ನಲವತ್ತೆರಡು ಶೇಕಡಕ್ಕೆ ಏರಿಕೆ ಆಯಿತು ಟ್ಯಾಕ್ಸ್ ಡೆವಲ್ಯೂಷನ್. ಆಗ ನಾವು ವಿಧಾನಸೌಧದಲ್ಲಿ ಪ್ರಶಂಸೆ ಮಾಡಿದಾಗ, ಹಾ ಒಂದ್ ಕಡೆ ಕೊಟ್ಟು ಇನ್ನೊಂದು ಕಡೆ ಕಿತ್ಕೊಳ್ತಾ ಇದ್ದಾರೆ, ತೆರಿಗೆನಲ್ಲಿ ಪಾಲು ಜಾಸ್ತಿ ಕೊಡ್ತಿರೋದು ನಿಜ, ಆದರೆ ನಮಗೆ ಗ್ರಾಂಟಿನ್ ಏಡ್ನಲ್ಲಿ ಕಡಿತ ಮಾಡಿದ್ದಾರೆ ಅಂತ ಹೇಳಿದರು. ಆದರೆ ನಮ್ಮ ಹತ್ರ ಇರೋ ಅಂಕಿಅಂಶ ಹೇಳುತ್ತೆ ಗ್ರಾಂಟಿನ್ ಏಡು ಜಾಸ್ತಿ ಬಂದಿದೆ. ಗ್ರಾಂಟಿನ್ ಏಡು ರೆಕ್ ಪ್ರಕಾರ ನೋಡಿ, tax devolution two thousand four to fourteen, ನಾನು ಕಂಪೇರಿಟಿವ್ ಸ್ಟೇಟ್ಮೆಂಟ್ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ತುಲನಾತ್ಮಕ ವರದಿ. Two thousand four to fourteen tax devolution ಹತ್ತು ವರ್ಷ ಬಂದಿರೋದು, ಒಟ್ಟು ಹತ್ತು ವರ್ಷದಲ್ಲಿ eighty one thousand seven hundred and ninety five crores, ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ ಹತ್ತು ವರ್ಷಕ್ಕೆ tax devolution. Two thousand fourteen to twenty four ಅಂದರೆ ಟ್ವೆಂಟಿ ಫೋರ್ ಡಿಸೆಂಬರ್ ಇಪ್ಪತ್ತ್ಮೂರು, ಕಳೆದ ವರ್ಷ ಡಿಸೆಂಬರ್ ಇಪ್ಪತ್ತ್ಮೂರವರೆಗೂ ಲೆಕ್ಕ ತಗೊಂಡಿದ್ದೀವಿ. Two lakh eighty two thousand seven hundred and ninety one lakh crores, ಅಂದರೆ ಎರಡು ಲಕ್ಷದ ಎಂಬತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ಟ್ಯಾಕ್ಸ್ ಡೆವಲ್ಯೂಷನ್ ಕರ್ನಾಟಕಕ್ಕೆ ಸಿಕ್ಕಿದೆ. ಹತ್ತತ್ರ two hundred and forty five percent ಹೆಚ್ಚುವರಿ ಸಿಕ್ಕಿದೆ, ಇನ್ನೂರ ನಲವತ್ತೈದು ಪ್ರತಿಶತ ಹೆಚ್ಚುವರಿಯಾಗಿ ಸಿಕ್ಕಿದೆ. In grant in aid two thousand four to fourteen ಯೋಜನೆ ಮತ್ತು ಸಹಾಯಧನ ಬಂದಿರೋದು ಅರವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಸಾವಿರ ಕೋಟಿ, ಅರವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಸಾವಿರ ಕೋಟಿ ಹತ್ತು ವರ್ಷಕ್ಕೆ. When Manmohan Singh was prime minister, ಆ ಟೈಮ್ನ ಹತ್ತು ವರ್ಷದಲ್ಲಿ ನಮಗೆ ಸಿಕ್ಕಿರೋದು ಅರವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಕೋಟಿ ಗ್ರಾಂಟ್ ಇನ್ ಏಡ್. ಯಾವಾಗ ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗಿ ಬಂದರು, two thousand fourteen to two thousand twenty three ಡಿಸೆಂಬರ್ವರೆಗೆ grant in aid ಬಂದಿರೋದು ಎರಡು ಲಕ್ಷದ ಎಂಟು ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ, two lakh eight thousand eight hundred and thirty two crore rupees ಬಂದಿದೆ ನಮಗೆ. ಅಂದರೆ ನಮಗೆ ಬಂದಿರೋದು percentage wise two hundred and forty three percent above ಕರ್ನಾಟಕಕ್ಕೆ ಬಂದಿರೋದು. ಅಂದರೆ ಟ್ಯಾಕ್ಸ್ ತೆರಿಗೆ ಪಾಲ್ನಲ್ಲೂ ಹೆಚ್ಚಿಗೆ ಬಂದಿದೆ ಹತ್ತು ವರ್ಷದಲ್ಲಿ, ಕಂಪ್ಯಾರಿಟಿವ್ ಸ್ಟೇಟ್ಮೆಂಟ್. ಗ್ರಾಂಟ್ ಇನ್ ಏಡ್ನಲ್ಲೂ ಹೆಚ್ಚುವರಿ ಬಂದಿದೆ. ಈಗ ಹೇಳಿ ಸಿದ್ದರಾಮಯ್ಯನವರೇ, ಸುಳ್ಳೇ ಮನೆದೇವರಾಗಿರೋದು ಯಾರಿಗೆ? ಕಾಂಗ್ರೆಸ್ಸಿಗೆ ಸುಳ್ಳು ಮ ಸುಳ್ಳು ಮನೆದೇವರಾಗಿರೋದು. ನಿಮ್ಮ ಹೇಳಿಕೆಗಳನ್ನು ಗಮನಿಸಿದಾಗ ನನಗನ್ಸೋದು, ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳು ಮನ್ ನಮ್ಮನೆ ದೇವರು ಅನ್ನುವಂಥ ದಾಸರ ಪದ ಅದು ನಿಮ್ಗೆ ಅಪ್ಲೈ ಆಗುತ್ತೆ ಕಾಂಗ್ರೆಸ್ಸಿಗೆ. ಸುಳ್ಳು ಮನೆದೇವರು ನಿಮ್ಮ ಮನೆದೇವರೇ ಸುಳ್ಳು ಮನೆದೇವರಾಗಿದೆ ಅನ್ನೋದು ನನಗಿರುವಂಥ ಈ ಅಂಕಿಅಂಶಗಳ ವರದಿಯಲ್ಲಿ. ಅದರ ಡೀಟೇಲ್ಸ್ನು ಕೂಡ ನಾನು ನಿಮಗೆ ಕೊಡ್ತೀನಿ. ಇವರು ಏನು ಹೇಳ್ತಾ ಇದ್ದಾರೆ, ತೆರಿಗೆ ವಂಚಿಕೆ ವಂಚನೆ ಆಗ್ತಾ ಇದೆ ಅನ್ನೋದು ಕೇವಲ ಪೊಲಿಟಿಕಲ್ ನೆರೆಟಿವ್ ಸೆಟ್ ಮಾಡೋದಕ್ಕೆ. As per the Congress tool kit ಪ್ರಕಾರ ಏನು ಮಾಡೋಕ್ಕೂ ಆಗಲ್ಲ ನಮಗೆ. ನ್ಯಾಷನಲ್ ಇಶ್ಯೂ ಅಲ್ಲಿ ಬಿ ಜೆ ಪಿನ ಎದುರಿಸೋಕ್ಕಾಗಲ್ಲ, ಸತ್ಯ ಹೇಳಿ ಬಿ ಜೆ ಪಿನ ಎದುರಿಸೋಕ್ಕಾಗಲ್ಲ. ಸುಳ್ಳಿನ ಮೂಲಕ ನಾವು ನೆರೆಟಿವ್ ಸೆಟ್ ಮಾಡಬೇಕು ಅನ್ನುವಂಥ ಒಂದು ಅಜೆಂಡಾ ಇಟ್ಕೊಂಡು ಸುಳ್ಳನ್ನು ಹೇಳ್ತಾ ಇದ್ದಾರೆ. ಮತ್ತು ಅವರಲ್ಲಿ ಯಾವುದೇ ಅಜೆಂಡಾ ಇಲ್ಲದೆ ಇರೋದ್ರಿಂದ, ನೀತಿ ಇಲ್ಲದೆ ಇರೋದ್ರಿಂದ ದಲಿತ ಸಚಿವರನ್ನೇ ಮುಂದಿಟ್ಟು ದ್ವೇಷದ ಮಾತುಗಳನ್ನು ಕಾಂಗ್ರೆಸ್ ಹೇಳಿಸ್ತಾ ಇದೆ. ಅವರು ಇದರ ಇದರಿಂದ ಒಂದು ಸ್ಪಷ್ಟ ಆಗೋದೇನು ಅಂದರೆ, ನಾವು ಏನೇ ಮಾಡಿದ್ರೂ ಬಿ ಜೆ ಪಿಯನ್ನು ಸೋಲಿಸೋದಕ್ಕೆ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಸಾಧ್ಯ ಇಲ್ಲ ಅನ್ನೋಂಥ ಅಸಹಾಯಕತೆ ಅವರಿಗೆ ಕಾಡ್ತಾ ಇದೆ. ಆ ಅಸಹಾಯಕತೆಯಿಂದ ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಹತಾಶವಾಗಿ ವರ್ತನೆ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಸರ್, ಈಗ ಇವರು ಗೋಪಾಲನಾಯ್ ಕೃಷ್ಣ ಬೈರೇಗೌಡ ಅವರು ಬಹಿರಂಗ ಚರ್ಚೆಗೆ ಬನ್ನಿ ಅಂದಾರ, ನೀವು ಸ್ವೀಕಾರ ಯಾಕೆ
ನಾನು ಹೇಳಿದ್ನಲ್ಲ, ವಿಧಾನ ಲೋಕಸಭೆಯಲ್ಲಿ ಅದಕ್ಕಿಂತ ದೊಡ್ಡ ಪ್ಲಾಟ್ಫಾರ್ಮ್ ಬೇಕಿತ್ತಾ ಲೋಕಸಭೆಗಿಂತ? ಅಲ್ಲಿ ಚರ್ಚೆ ಮಾಡಿದ್ರಲ್ಲ, ಹೇಳಿದ್ರಲ್ಲ, ಪ್ರೆಸೆಂಟ್ ಮಾಡಿದ್ರಲ್ಲ ಫೈನಾನ್ಸ್ ಮಿನಿಸ್ಟ್ರು, ಅಲ್ಲಿ ಡಿಬೇಟ್ ಮಾಡ್ಬೋದಿತ್ತಲ್ಲ ಇವರ ಎಂ ಪಿಗಳು, ಯಾಕೆ ಮಾಡಲಿಲ್ಲ? ಒಂದು ಈಗ ನಾನು ಹೇಳ್ತಿರೋದು ಕೂಡ ಅದ್ರ ಸ್ವೀಕಾರ ಮಾಡಿರೋದು ಭಾಗನೇ. ಈ ಅಂಕಿಅಂಶಗಳನ್ನು ನಿಮ್ಮ ಮುಂದೆ ಇಡ್ತಿರೋದು ಕೂಡ ನಾವು ಆ ಡಿಬೇಟನ್ನು ಸ್ವೀಕಾರ ಮಾಡಿರೋದ್ರ ಭಾಗವಾಗಿಯೇ ಅಂಕಿಅಂಶಗಳನ್ನು ಇಡ್ತಾ ಇರೋದು. ಮತ್ತು ಅವರಿಗೆ ಹೇಳ್ತಾ ಇದ್ದೀನಿ, ನೀವೊಂದು ವೈಟ್ ಪೇಪರ್ ತನ್ನಿ. Two thousand four to fourteen ಕರ್ನಾಟಕಕ್ಕೆ ಎಷ್ಟು ಗ್ರ್ಯಾಂಟು, ಗ್ರ್ಯಾಂಟಿನ್ ಏಡು ಮತ್ತು ಟ್ಯಾಕ್ಸ್ ಡೆವಲ್ಯೂಷನ್ ಬಂದಿತ್ತು, ಫೋರ್ಟೀನ್ ಟು ಟ್ವೆಂಟಿ ತ್ರೀ ಎಷ್ಟು ಬಂದಿದೆ ಅನ್ನೋದನ್ನು ನೀವೇ ವೈಟ್ ಪೇಪರ್ ಇಡಿ. ಮತ್ತು ನಾನು ಈಗ ನಾನು ನನ್ನ ಹತ್ರ ಇರೋ ಮಾಹಿತಿ ನಿಮ್ಮ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ, ನನ್ನ ಹತ್ರ ಇರೋ ಮಾಹಿತಿಯನ್ನು.
ಅವರು ಅವ್ರು ಹದಿನೈದನೇ ಕಮಿಷನ್ ಆಯೋಗದ ಕ ಬುಕ್ಕನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ ಸರ್ ನಿನ್ನೆ.
ಸರ್, ಆಮೇಲೆ ಇನ್ನೊಂದು, ಈ ಯಡಿಯೂರಪ್ಪ ಅವರು ಮತ್ತು ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಪತ್ರ ಬರೆದು ಕೂಡ ಹಣ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿದರು.
ಐದು ಸಾವಿರದ ಆರುನೂರ ಅರವತ್ತೈದು ಕೋಟಿ.
ಮಧ್ಯಂತರ ಪರಿಹಾರ ಅದೇನು ಆಯೋಗದ ವರದಿಯಲ್ಲಿ ಪ್ರಸ್ತಾಪ.
ಮೇಡಮ್ ಹೇಳ್ತಾ ಇರೋದು ಅಂತಿಮ ವರದಿಲಿ ಬಂದಿಲ್ಲ ಅಂತ.
ಆ ಬುಕ್ಕದಲ್ಲಿ ವಿಶೇಷ ಪ್ರಕರಣ ಅಂತ ಇದೆ,
ಬಟ್ ಅದು ಒಂದೇ ವರ್ಷಕ್ಕೆ ಕೊಟ್ಟಿರೋ ವರದಿ, ಹದಿನೈದನೇ ಕಮಿಷನ್ದು ಆ ವರ್ಷಕ್ಕೆ ಮಾತ್ರ. ಅದು ಇಂಟ್ರೀಮ್ ಅಂತ ಬರೋದಿಲ್ಲ, ಒಂದೇ ವರದಿ ಕೊಟ್ಟಿರೋದು, ಅದರಲ್ಲಿ ಉಲ್ಲೇಖ ಇದೆ.
ಉಲ್ಲೇಖ ಇದೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಏನು ಹೇಳಿದ್ನಲ್ಲ, ಅಂತಿಮ ವರದಿಯಲ್ಲಿ ಬಂದಿಲ್ಲ, ಯಾವುದೇ ಶಿಫಾರಸನ್ನು ಮಾಡಿಲ್ಲ ಅಂತ ಸನ್ಮಾನ್ಯ ಹಣಕಾಸು ಖಾತೆ ಸಚಿವರು ಲೋಕಸಭೆಯಲ್ಲಿ ಹೇಳಿದ್ದಾರೆ, ಬೀದಿ ಭಾಷಣ ಅಲ್ಲ.
ಸರ್, ಲೋಕಸಭೆಯಲ್ಲಿ ಹೇಳಿದೆ, ಅವ್ರು ನಿನ್ನೆ ಹೇಳಿದ್ದಾರೆ ಸರ್.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಲೋಕಸಭೆಯಲ್ಲಿ ಹೇಳಿದ್ದಾರೆ, ಅವ್ರು ಹೇಳಿದ್ದನ್ನು ಅವ್ರು ಹೇಳಿದ್ದಾರೆ ಅಂತಿಮ ವರದಿಲಿ ಬಂದಿಲ್ಲ ಅಂತ.
ನಿನ್ನೆ ಅದೇ ಬುಕ್ ಪ್ರೊಡ್ಯೂಸ್ ಮಾಡಿದ್ದಾರೆ ಸರ್ ನಿನ್ನೆ.
ಅಕಸ್ಮಾತ್ ಅಂತಿಮ ವರದಿಯಲ್ಲಿ ಬಂದಿದ್ರೆ ಸಬ್ಜುಡೀಸ್ ಆಗುತ್ತೆ, ಲೋಕಸಭೆಯಲ್ಲಿ ಹಕ್ಕುಚ್ಯುತಿ ಮಂಡಿಸ್ಬೋದು ಕಾಂಗ್ರೆಸ್ಸಿಗೆ.
ಅಲ್ಲ, ಕೇಂದ್ರ ಕೇಂದ್ರ ಸರ್ಕಾರ ಇನ್ಫ್ಲೂಯೆನ್ಸ್ ಮಾಡಿ
ಸರ್, ಆಯೋ
ಆ ಥರ ಇದ್ದರೆ, ಒಂದು ನಿಮಿಷ ಒಂದು ನಿಮಿಷ ಆ ಥರ ಇದ್ದರೆ ಅದು ಸಬ್ಜುಡೀಸ್ ಆಗುತ್ತೆ, ಮಂಡಿಸೋಕ್ಕೆ ಬರುತ್ತೆ.
ತೆಗೆಸಿದೆ ಅಂತ. ಅಲ್ಲ, ಕೇಂದ್ರ ಸರ್ಕಾರ ಇನ್ಫ್ಲೂಯೆನ್ಸ್ ಮಾಡಿ ತೆಗೆಸಿದೆ ಅಂತ ಅವ್ರದ್ದು ಆರೋಪ.
ಅಲ್ಲ ಸರ್, ಮಧ್ಯಂತರ ವರದಿ ಅನ್ನೋದು ಇಲ್ಲವೇ ಇಲ್ಲ, ಇರೋದೇ ಒಂದು ವರದಿ, ಒಂದೇ ವರದಿ ಅಂತ ಇರೋದು.
ಸರ್, ಆಯೋಗ ವರದಿ ಆಯೋಗ.
ಮಧ್ಯಂತರ ವರದಿ ಪ್ರಶ್ನೆನೇ ಬರಲ್ಲ, ಒಂದೇ ವರದಿ.
ಅಲ್ಲ, ಅದು ಹಾಗಂತ ಜೈರಾಮ್ ರಮೇಶ್ ಅವರು ಹೇಳಿರೋದು ಮಧ್ಯಂತರ ವರದಿ ಇಲ್ಲ ಅಂತ ಅಲ್ಲ, ಅವ್ರು ಅವ್ರು ಹೇಳ್ತೀರಾ, ಅವ್ರು ಹೇಳಿರೋದು.
ಕೃಷ್ಣ ಬೈರೇಗೌಡರು ಕೂಡ ಅದೇ.
ಅವ್ರೀಗ ಅಧ್ಯ ಅಂತಿಮ ವರದಿ ಒಂದೇ ವರದಿ ಇದ್ದರೆ ಸಬ್ ಜುಡಿಸ್ ಜುಡಿಸ್ ಆಗತ್ತೆ ಆ ಥರ ಇದ್ದರೆ. ಆದರೆ ಏನು ಹೇಳ್ತಾ ಇದ್ದಾರೆ, ಕರ್ನಾಟಕಕ್ಕೆ ಬಿ ಜೆ ಪಿ ಸರ್ಕಾರ ಅನ್ಯಾಯ ಮಾಡಿದೆ ಅಂತ ಹೇಳ್ತೀರ, ಅದು ಅದು ಸತ್ಯಕ್ಕೆ ದೂರವಾಗಿರೋ ಸಂಗತಿ, ಸುಳ್ಳು. ಯಾಕೆ ಅಂದರೆ ನಾನು ಹೇಳಿರೋ ಅಂಕಿಅಂಶ ಸುಳ್ಳ ಹೇಳಿ ಅವರು. ನಾನು ಹೇಳಿದ್ದೇನೆ, ಹತ್ತು ವರ್ಷದಲ್ಲಿ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಕಾಂಗ್ರೆಸ್ ಸರ್ಕಾರ ಇದ್ದ ಕರ್ನಾಟಕಕ್ಕೆ ಕೊಟ್ಟಿದ್ದು. ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಎರಡು ಲಕ್ಷದ ಎಂಬತ್ತೆರಡು ಸಾವಿರ ಎಂಬತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ಕೊಟ್ಟಿದ್ದಾರೆ. ಇದು ಸುಳ್ಳು ಅಂತ ಹೇಳಿ ನಾವು ಅವ್ರ ಮೇಲೆ ಹಕ್ಕುಚ್ಯುತಿ ಹೇಳ್ತೀವಿ, ಮಂಡಿಸ್ತೀವಿ. ಇಷ್ಟು ಬಂದೇ ಇಲ್ಲ, ಸಿದ್ದರಾಮಯ್ಯನವ್ರ ಕೈಲಿ ಹೇಳಿಸ್ತೀರಾ, ಇಷ್ಟು ಹಣ ಬಂದಿರೋ ಸುಳ್ಳು, ಸಿ ಟಿ ರವಿ ಸುಳ್ಳು ಹೇಳಿದ್ದಾನೆ ಅಂತ ಹೇಳಿ. ಆವಾಗ ನಮ್ಮ ವಿರೋಧ ಪಕ್ಷದ ನಾಯಕರು ಲೋ ವಿಧಾನಸಭೆಯಲ್ಲಿ ಮಾತಾಡಿ ಹಕ್ಕುಚ್ಯುತಿ ಮಂಡಿಸ್ತಾರೆ. ಏಕೆಂದರೆ ನನಗೆ ಮಂಡಿಸೋಕ್ಕಾಗಲ್ಲ, ಆದರೆ ನಮ್ಮ ವಿರೋಧ ಪಕ್ಷದ ನಾಯಕರು ಮಂಡಿಸ್ಬೋದು.
ಸರ್, ಈಗ ಕರ್ನಾಟಕ.